ನಿನ್ನೆ ಮನೆಗೆ ಗೆಸ್ಟ್ ಬರೋರಿದ್ದರು, ಅದಕ್ಕೆ ಏನಾದರೂ ಸ್ಪೆಷಲ್ ಮಾಡಬೇಕಂತ ಚಪಾತಿ ಹಿಟ್ಟು ಕಲಸಿಟ್ಟು ನೆಕ್ಸ್ಟು ವೆಜ್ ಕುರ್ಮಾ ಮಾಡಿದ್ರಾಯ್ತಂತ ಸ್ಟಾರ್ಟ್ ಮಾಡಿದೆ. ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹುರ್ಗಡ್ಲೆ, ಕಾಯಿ ತುರಿ, ಗೋಡಂಬಿ, ಚಕ್ಕೆ, ಲವಂಗ ಮತ್ತು ಬೇರೆ ಬೇರೆ ಎಲ್ಲ ಮಸಾಲೆ ಹಾಕಿಬಿಟ್ಟು ಅದು ರುಬ್ಬಿ ಅದನ್ನೊಂದು ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ. ಅದ್ರ ಜೊತೆಗೆ ಬೇರೆ ಪಾತ್ರೆಯಲ್ಲಿ ತರಕಾರಿನೂ ಬೇಯಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಆ ತರಕಾರಿನ ಹಾಕಿಬಿಟ್ಟು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಮಾಡಿ ಕುರ್ಮಾ ಮಾಡಿ ಆಯಿತು. ಇದೇ ಗ್ರೇವಿಯಲ್ಲಿ ಒಂದು 5 ಮಿನಿಟ್ಸ್ ಎಲ್ಲ ತರಕಾರಿ ಹಾಕಿಬಿಟ್ಟು ಕುದಿಸ್ಬಿಟ್ರೆ ಕುರ್ಮಾ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಚಪಾತಿ. ನಾವು ಈ ಥರ ಒಂದು ಸಪ್ರೇಟ್ ಗ್ಯಾಸ್ ಇಟ್ಕೊಂಡಿದ್ದೀವಿ, ಅದ್ರ ಮೇಲೇ ನಾವು ಚಪಾತಿ ಮಾಡೋದು, ಹಂಚ ಮೇಲೆ. ನೆಕ್ಸ್ಟು ಈಗ ಅನ್ನದ ಐಟಮ್ ಏನಪ್ಪ ಅಂದರೆ ಸಿಂಪಲ್ಲಾಗಿ ಒಂದು ವೆಜಿಟೇಬಲ್ ಬಾತ್ ಥರ ಮಾಡಿಬಿಟ್ಟೆ. ಈವ್ನಿಂಗ್ ಎಲ್ಲರೂ ಟೀ ಕುಡ್ಕೊಂಡ್ಬಿಟ್ಟು ರಾತ್ರಿ ಮೆನು ಪಾವ್ ಭಾಜಿ ಪ್ಲ್ಯಾನ್ ಮಾಡಿದ್ದೆ. ಸೊ ಪಾವ್ ಭಾಜಿ ರೆಡಿ. ಇದಾಯಿತು ಇವತ್ತಿನ ಬ್ಲಾಗ್. ಮತ್ತೆ ನಾಳೆ ಸಿಗೋಣ. ಬಾಯ್ ಬಾಯ್.